ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂಬತ್ತನೇ ತಾರೀಕು ಆಗಸ್ಟ್ ತಿಂಗಳು, ಇವತ್ತು ಶನಿವಾರ ಐತಿ. ಮತ್ತು ಪ್ರತಿ ಶನಿವಾರ ಇಲ್ಲಿ ಬೆಳಗಾವಿ ಜಿಲ್ಲೆ ಯರಗಟ್ಟಿ ಒಳಗೆ ದೊಡ್ಡ ಪ್ರಮಾಣದೊಳಗೆ ಎತ್ತುಗಳು ಮುಂಜಾನೆಯಿಂದ ಸಂಜೆ ತನಕ ವ್ಯಾಪಾರ ವಹಿವಾಟಕ್ಕೆ ಒಳಪಡ್ತವೆ. ಇನ್ನೊಂದು ಸ್ನೇಹಿತರೆ, ನನ್ನ ಎಲ್ಲ ವೀಕ್ಷಕ ಬಂಧುಗಳಿಗೆ ನಾ ಒಂದು thanks ಹೇಳ್ಬೇಕಾಗೈತಿ. ಯಾಕಂದ್ರೆ ಇದು ನಮ್ಮ ಚಾನಲ್ಲ, godapatil ಚಾನಲ್ಲ, ಹೋದ ವಾರನ ಮೂವತ್ತು ಸಾವಿರ ಸಬ್ಸ್ಕ್ರೈಬರ್ ರೀಚ್ ಆಗೈತಿ. ಇದೊಂದು ಸಂತಸ. ನೀವೆಲ್ಲ ಇದು ನನ್ನ ಚಾನಲ್ ಅಲ್ಲಂದ ನಿಮ್ಮ ಚಾನಲ್ ಅಂದ್ಕೊಂಡು ಸಾಕಷ್ಟು ಪ್ರೋತ್ಸಾಹವನ್ನು ಕೊಟ್ಟಿದ್ದೀರಿ, ಆಶೀರ್ವಾದನೂ ಮಾಡೀರಿ. ಈ ಪ್ರೋತ್ಸಾಹ ಆಶೀರ್ವಾದ ಸದಾಕಾಲ ಹೀಗೆ ಇರಲಿ. ಇನ್ನೊಂದು ಗೆಳೆಯರೇ, ಇವತ್ತು ರಾಖಿ ರಕ್ಷಾಬಂಧನದ ಹಬ್ಬ. ನಮ್ಮ ಎಲ್ಲ ಸಹೋದರಿಯರು ಸಂಭ್ರಮದಿಂದ ತಮ್ಮ ಎಲ್ಲ ಸಹೋದರರಿಗೂ ಒಂದು ರಕ್ಷಾಬಂಧನವನ್ನು ಕಟ್ತಕ್ಕಂಥ ಹಬ್ಬ ಆಗೈತಿ. ಹಿಂದೂ ಧರ್ಮದ ಒಂದು ಪ್ರಮುಖ ಹಬ್ಬ. ಈ ಒಂದು ಹಬ್ಬ ಎಲ್ಲ ಸಹೋದರರಿಗೂ ಸಹೋದರಿಯರ ಪರವಾಗಿ ಸುಖ, ಶಾಂತಿ, ನೆಮ್ಮದಿಯನ್ನು ತಂದು ಕೊಡಲಿ. ಅದರ ಜೊತೆ ಸಹೋದರ ಸಹೋದರಿಯರು ಯಾವತ್ತೂ ನಗುತ್ತಾ ಪ್ರೀತಿ ವಿಶ್ವಾಸದಿಂದ ಕಡೆಯವರೆಗೇನು ಇರಲಿ ಅಂತೇಳಿ ಆಶಿಸ್ತಾ ವಿಡಿಯೋವನ್ನು ಆರಂಭ ಮಾಡೋಣ. ಈ ವಾರ ಯಾವ್ಯಾವ ಕೂಡ್ಯಾವು ಮತ್ತು ಏನು ಎತ್ತುಗಳು ಅನ್ನೋದನ್ನು ನಾವು ಈ ವಿಡಿಯೋದೊಳಗೆ ನೋಡ್ಕೊಂಡು ಬರೋಣ ಗೆಳೆಯರಿ. ಬನ್ನಿ. ಯಾವ್ರಿ ಅಣ್ಣ?
ಕುರುಬಗಟ್ಟೆ ಅಣ್ಣ.
ಕುರುಬಗಟ್ಟೆ ರೀ.
ಹಾಂ, ಇಲ್ಲಿ ಯರಗಣ್ಣಿಂದ ಮುಂದೆ ರೀ.
ಎಲ್ಲಿ ಬಂತ್ರಿ ಅನ್ನೋದು? ಇದು ಯರಗಟ್ಟಿ ತಾಲೂಕ ರೀ.
ಹಾಂ, ಯರಗಟ್ಟಿ ತಾಲೂಕೇನ.
ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ಏನಣ್ಣ?
ಹತ್ತು ಕಿಲೋಮೀಟ್ರ್ ಅಣ್ಣ.
ಹಾಂ ಹಾಂ. ಇವ ಹಲ್ಲು ಚವನ ಎರಡೂ ರೀ.
ನಾಲ್ಕಲ್ಲಿದಾವಣ್ಣ ಎರಡು. ಹಾಂ ರೀ.
ಹಾಂ ಹಾಂ. ಮಟ್ಟೆ ಕೆಲಸ ಎಲ್ಲ ಮಾಡ್ಯಾರಣ್ಣ?
ಎಲ್ಲ ಮಾಡ್ತಾನೆ, ಕಬ್ಬಿನ ಒಡ್ಲಿ ಎಲ್ಲ ಮಾಡ್ತಾನೆ.
ಜೋಡದವ್ರಿ?
ಎರಡು ಜೋಡ್ದಾನ, ಎರಡು ಸಾಧನ ಹೆಣ್ಮಕ್ಳು ಮಾಡಿ ಆಡ್ಬೋದಣ್ಣ.
ಸಾದದವ್ರಲ್ಲ ಅಣ್ಣ? ಹಾಂ ಹಾಂ ಹಾಂ. ಸ್ನೇಹಿತರೆ, ನಾನು ಸಾದದಾವ್ ಸಾದದಾವ್ ಅಂತೇಳಿ ಕೇಳಿದಾಗ ಕೆಲವೊಬ್ರಿಗೆ ಕನ್ಫ್ಯೂಸ್ ಆಗ್ಬೋದು. ಸಾಧು ಪ್ರಾಣಿಗಳು ಅಂತೇಳಿ ನಾವು ಕರಿತೀವಿ. ಸಾಧು ಹೋಗಿ ಸಾದಾಗೈತಿ. ದಯವಿಟ್ಟು ಎಲ್ಲರೂ ನಾ ಹಂಗೆ ಹೇಳ್ತಿರ್ತೇನೆ, ಇನ್ನು ಮುಂದೆ ಅದನ್ನು ಸಾಧು ಪ್ರಾಣಿಗಳು ಅಂತೇಳಿ ತಾವು ಅರ್ಥ ಮಾಡ್ಕೋಬೇಕು. ಎಲ್ಲ ಜೋಡದವಲ್ಲ ಅಣ್ಣ?
ಹಾಂ, ಜೋಡ್ದಾವಣ್ಣ.
ಹಾಂ ಹಾಂ. ಸುಳಿ ಸೂತ್ರನ
ಎಲ್ಲ ಚೆಕ್ ಎಲ್ಲ ಬರೋಬ್ಬರಿ ಅದಾವಣ್ಣ.
ಬರೋಬ್ಬರ ಅದಾವ್ರಿ.
ಹಾಂ ಅಣ್ಣ.
ಕಿಮ್ಮತ್ತು ಏನು ಹೇಳ್ತೀರಿ ಅಣ್ಣ?
ಇವಾಗ ತೊಂಬತ್ತು ಸಾವಿರ ಆಯ್ತು.
ತೊಂಬತ್ತು ಸಾವಿರ ಜೋಡಿ ಅಣ್ಣ.
ಹಾಂ, ಜೋಡಿ ಅಣ್ಣ.
ಕೊಡೋದ್ರಿ ಅಣ್ಣ?
ಕೊಡೋದು ಅದರ ಬಂದು ನೋಡಿ ಕೊಡು ಸರ್ದಾರ್ ಕೊಡು.
ತೊಂಬತ್ತರ ಎಡಬಲ ತೊಂಬತ್ತು ಹೇಳ್ಯಾರ.
ಏ ತೊಂಬತ್ತರ ಎಡಬಲ ಬಂದ್ರೆ ಕೊಡ್ದೇನ.
ಎಪ್ ಎಷ್ಟು ಅಂದ್ರಣ್ಣ?
ತೊಂಬತ್ತರ ಎಡಬಲ ಬಂದ್ರೆ ಕೊಡ್ತೇನೆ.
ತೊಂಬತ್ತರ ಎಡಬಲನ ವ್ಯಾಪಾರ ಮಾಡ್ಕೋತೀರಿ.
ಹಾಂ ಅಣ್ಣ.
ಬರೋಬ್ಬರ. ಚಂದ ಅದಾವ್ರಣ್ಣ.
ಹಾಂ, ಚಂದದ.
ಮನೆಯವ್ರೇನ?
ಹಾಂ, ಮುನಿವೇನು ರೀ.
ರೈತ್ರಣ್ಣ ನೀವು?
ಹಾಂ, ರೈತರೇನು ರೀ.
ನಿಮ್ಮ ಹೆಸ್ರಣ್ಣ?
ನಮ್ಮ ಹೆಸರು ಬಸವರಾಜ್ ಅಡಿ ಅಂತ್ರಿ.
ಹಾಂ ಹಾಂ. ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ. ಈ ಕಡೆ ಒಂಚೂರು ತಿರುಗ್ರಲ್ಲ, ತಿರುಗ್ರಿ ಅಣ್ಣ.
Nine six
ಹಾಂ ರೀ. ನಂಬರ್ ಹೇಳ್ರಿ ಅಣ್ಣ.
nine six eight six triple five three six four.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ. ಈ ವಾರ ಹೆಂಗೈತೆ ಅಣ್ಣ ವ್ಯಾಪಾರ?
ಈ ವಾರ ಡೌನ್ ಐತ್ರಿ, ಡೌನ್ ಐತ್ರಿ.
ಡೌನ್ ಐತ್ರಿ. ದನಗಳು ಕಡಿಮೆ ಕುಡಿಯಾವಲ್ಲ ರೀ?
ಏ ದನಗಳು ಕಡಿಮೆ ಕಡಿಮೆ ರೀ. ಈ ಶ್ರಾವಣದಾಗ ಕಡಿಮೆ ಐತ್ರಿ ವ್ಯಾಪಾರ.
ಹಾಂ ರೀ. ರೈತರು ಕೊಡೋದಿಲ್ಲ ಅಂತೇಳಿ ಅಂದ್ರೆ.
ಹಾಂ, ಕಡಿಮೆ.
ಹಾಂ ಹಾಂ, ಬರೋಬ್ಬರ. Thank you ಅಣ್ಣ. ಮುಂದಿನ ವಾರ ಸಿಗೋಣ್ರಿ.
Thank ಹಾಂ, thank you.
ಪುಟೆ ಯಾವ್ರಪ್ಪ?
ಕುರುಬಗಟ್ಟಿ.
ಕುರುಬಗಟ್ಟೆ.
ಹಾಂ, ಇಲ್ಲಿ ಇಲ್ಲಿಂದ್ರ ಹತ್ತು ಕಿಲೋಮೀಟ್ರ್ ಆಕತ್ರಿ.
ಎಲ್ಲಿ ಬಂತದ? ಇಲ್ಲೇ ಯರಗಟ್ಟಿ ತಾಲೂಕನ?
ಹಾಂ,
ಹಾಂ ಹಾಂ.
ಹೆಸ್ರೇನಪ್ಪ ನಿಮ್ದು?
ಮಾರುತಿ ವಸಂತ ಸನಿಗನವ್ರು.
ಹೌದು.
ಹಾಂ.
ಇವು ಬಾಯಾಗ ಹೆಂಗದವ?
ಬಾಯ್ ಬಾಯ್ ಮಾಡ್ಯಾವ್ರಿ.
ಬಾಯ್ ಮಾಡ್ಯಾವ.
ಹಾಂ.
ಮನಿವ?
ಹಾಂ.
ಹಾಂ ಹಾಂ, ಆಯ್ತವೇನ?
ಏನಿಲ್ಲ ರೀ.
ಸಮಾಧಾನ ಅದವ?
ಹಾಂ.
ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು ಒಂದು ಐದು ಹೇಳ್ತೀರಿ.
ಒಂದು ಲಕ್ಷ ಐದು ಸಾವಿರ.
ಹಾಂ.
ಎಷ್ಟು ಬಂದ್ರೆ ವಿಚಾರ ಐತಪ್ಪ?
ಒಂಬತ್ತು ತೊಂಬತ್ತು ಅಂದ್ರೆ ಹತ್ತು.
ತೊಂಬತ್ತರ ಎಡಬಲ ವ್ಯಾಪಾರ ಮಾಡ್ಕೋತೀರಿ.
ಹಾಂ.
ಎಲ್ಲಿ ಹೋಗ್ಯಾರ ಅಪ್ಪ ಅಥವಾ ಚಾ ಕುಡಿಯಕ್ಕೆ ಹೋಗ್ಯಾರೋ?
ಇಲ್ಲೇ ಅದ. ಹಾಂ.
ಹಾಂ ಹಾಂ, ನಂಬರ್ ಅಷ್ಟು ಹೇಳಪ್ಪ.
ನಂಬರ್ ಅರವತ್ತ್ಮೂರು ಅರವತ್ತೊಂದು ತೊಂಬತ್ನಾಲ್ಕು ಐವತ್ತೈದು.
ಹಾಂ ಹಾಂ ಹಾಂ, ಇವ್ರೇನ ಪಾಪ?
ಹಾಂ.
ಬರೋಬರ್. ಮತ್ತೆ ಯಾವುದಪ್ಪ ನಿಮ್ಮ?
ಮತ್ತು ಯಾವ ಇಲ್ಲ ರೀ.
ಒಂದೇ ಜೋಡ್ ತಂದ್ರಿ?
ಹಾಂ.
ಇವತ್ತು ಸ್ಕೂಲ್ ಹಾಫ್ ಡೇ ಎಲ್ಲ ಅದಕ್ಕೆ ಬಂದಿರೇನ?
ಹಾಂ.
ಹಾಂ ಹಾಂ, ಬರೋಬರ್, ಬರ್ರಿ. ಸ್ನೇಹಿತರೆ, ಇಲ್ಲೊಬ್ಬರು ಮೀಸಿ ಕಾಕ ಅದಾರ. ಯಾವ ಊರು ಮತ್ತು ಈ ಮಾಸೂರುಗಳು ಅವ್ರು ತಂದಾರ, ಏನು ಕಿಮ್ಮತ್ತು ಅನ್ನೋದನ್ನು ನೋಡೋಣ. ಕಾಕ, ಯಾವ್ರಿ?
ಮೊಳಗಲಿ.
ಯಾವ್ರಿ?
ಮೊಳಗಲಿ ಮೊಳಗಲಿ.
ಮಳಗ್ಲಿ. ಎಲ್ಲಿ ಬಂತ್ರಿ ಅದ?
ಇಲ್ಲಿ ಅಜ್ಜೇರಿ.
ಯರಗಟ್ಟಿ ತಾಲೂಕ ರೀ.
ಏ ಸವದತ್ತಿ ತಾಲೂಕ, ಬೆಳಗಾವಿ ಜಿಲ್ಲಾ.
ಸೌ ಸೌದತ್ತಿ ತಾಲೂಕು ರೀ. ಇವು ಜೋಡಿ ಅದಾವ್ರಲ್ಲ ಊರುಗಳ?
ಹಾಂ ಹಾಂ, ಜೋಡಿದವ್ರು.
ಜೋಡಿ ಅದಾವ್ರಲ್ಲ? ಹಾಂ ಹಾಂ, ಹಲ್ಲ ಹಚ್ಚಾವ್ರಿ?
ಹಾಂ, ಹಾಲಕ್ಕಿ ಅವ್ರು ಈಗ
ಹೌದೇನು ರೀ? ಅದು ನಿಮ್ಮ ಕಡೆ ಇದ್ದಿದ್ದು ಎಷ್ಟರಲ್ಲಿ ಐತ್ರಿ ಅದ?
ಎಡ್ಡಲ್ಲಿ ಇದಾವೆ, ಎಡ್ಡು ಎಡ್ಡಲ್ಲಿ ಅವ.
ಎರಡು ಎರಡಲ್ಲ ರೀ.
ಹ್ಞೂ, ಫುಲ್ಲ ಎಲ್ಲ ಎಲ್ಲ ರ್ಯಾಂಟಿ ಕೋಂಟಿ ಚಕ್ಕಡಿ ಎಲ್ಲ ಹುಡ್ಕೋ,
ಹುಡ್ಯಾಡ್ಯಾರ ಕಾಕ? ಮಟ್ಟೆ ಕೆಲಸ ಅಥವಾ ಯಾವ ಕೆಲಸ ಮಾಡ್ಸ್ಯಾರ? ಯಾಕೆ ಅನ್ನೋದಿಲ್ಲ ರೀ, ಬಿಸಿಲಾಗತ್ವ.
ಏನು ಬೇಕಾದ ಬಿಸಿಲಾಗ ಹೊಡಿ, ನಿಗಲ ಹುಡಿಯಲ್ಲ.
ನಿಲ್ಲಲ್ದ ಹೋಗ್ತಾವ್ರಲ್ಲ. ಅಲ್ಲ, ನಿಲ್ಲಲ್ದ ಹೋಗ್ತಾವ್ರಲ್ಲ.
ಹಾಂ, ನೆಲ್ಲದೇನ ಹೂಡಿ ಕೊಡ್ತಾನೆ ನಿನಗೆ, ಹೊಡೆದು ನೋಡಿ ಒಯ್ಯ ಹೂಡು ಜಗ್ಗಿ.
ಹಾಂ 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 ಹಾಂ, ನೇ ನೇಗ್ಲ ಒಂದ್ಬಿಟ್ಟು ಎಲ್ಲ ಹುಡ್ಯಾರಿ.
ಹಾಂ,
ಹಾಂ ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಿ? ಇದು ಇದು ಆಯ್ತೈತ್ರಿ ಇದು?
ಅದಕ್ಕೊಂದು ನಲ್ವತ್ತು,
ಹೋ ಹೋ ಹೋ. ಎಷ್ಟು ಹೇಳಿ ಎಷ್ಟು ಹೇಳಿರಿ ಕಾಕ?
ಅವಕ್ಕೊಂದು ನಲ್ವತ್ತು ರೀ. ಹ್ಞೂ ರೀ, ಮೊಳಗ್ಲಿ.
ಒಂದು ಲಕ್ಷ ನಲ್ವತ್ತು ಸಾವಿರ ರೀ.
ಹ್ಞೂ ರೀ,
ಹಾಂ, ಚಂದ ಅದಾವ ರೀ. ರೈತರು ಏನು ವ್ಯಾಪಾರಸ್ಥರು ಕಾಕ?
ಹೇಳ್ರಲ್ಲ. ರೈತರು ರೈತರು ಹ್ಞೂ ರೀ.
ರೈತ್ರನ ರೀ. ಎಷ್ಟು ಜೋಡ್ ತಂದ್ರಿ?
ಹೋರ ಒಂದೇ ಜೋರಿ, ಒಂದೇ ಜೋರಿ.
ಎಷ್ಟು ಜೋಡ್ ತಂದ್ರಿ? ಇದು ಒಂದೇ ಜೋಡ ರೀ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
ನಾವು ಒಂದು ಮೂವತ್ತು ಮಾರು ಕೊಡೋ ವಿಚಾರ ರೀ.
ಒಂದು ಲಕ್ಷ ಮೂವತ್ತು ಸಾವಿರ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹ್ಞೂ ರೀ.
ಹಾಂ ಹಾಂ, ನಂಬರ್ ಗೊತ್ತೈತೆ ಕಾಕ? Eight seven four nine zero seven six seven double one. ಮತ್ತೆ ಯಾವ್ದವ್ರಣ್ಣ?
ಹೇ ಬರ್ತಾನೆ, ಇಲ್ಲೇ ಅದಾನ ಕಪ್.
ಆ ಮೈಕ್ ತಗೋರಿ ಅಣ್ಣ. ಅಣ್ಣ ಮೈಕ್ ತಗೋರಿ ನೀವು.
ಆಯ್ತು ಸರಿ, ಆಯ್ತು ಇಲ್ಲಿ. ಹ್ಞೂ
ಅಲ್ಲೇನೋ ಇಲ್ಲೊಂದು ಜೋಡವರು ವ್ಯಾಪಾರದೊಳಗೆ ಬಿಜಿ ಅದಾರು.
ಹ್ಞೂ ಮಗನ ಮುಚ್ಚೈತಿ ಇಟ್ಟಲ್ಲ.
ಯಾವ್ದು ಈ ಊರು ವ್ಯಾಪಾರ ನಡೈತೇನ್ರಿ ಈಗ? ಹಾಂ ಹಾಂ.
ಹಾಂ, ಕೂಡ ಎಡಕ್ಕೆ ಬೇಕಾ ಕೂಡ
ಈಗ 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 ಐತ್ರಿ ನಾನು ಕಿತ್ ಕೊಡ ಅವ್ರದ ಅವ್ರದ್ ಕಿತ್ ಕೊಡ.
ಒಯ್ತಾರ ಗಪ್ ಒಯ್ತಾರ, ತಾನ ಬರ್ತಾರ.
ಹೂಡಿ ಸಾಕಾರ ಹುಡಿನ ಎಡಕ್ ಹುಡಿನ ಬಲಕ್ಕಿಲ್ಲ ಎಡಕ್ ಹುಡಿ ಎಡಕ್.
ರಾಮಣ್ಣ ಬಲಕ್ಕೆ ಹೋಗಲ್ಲ, ಎಡಕ್ಕೆ ಮಾತ್ರ ಏನ ಹೊಳಗೆ ಇಟ್ಕೊಂಡು ನಿಮ್ಮ ಎತ್ತಿದ್ರಿಗೆ ಎಲ್ಲ ತಂದು ಹುಡ್ಕೋ, ಕೂಡಾಕ ನ್ಯಾಯ ತಗರ್ ಬಿಟ್ಟು ಹೋಗ.
ಹಾ ಆಯ್ತು ಸಾಗರ ಇಲ್ಲೇ.
ಹೊತ್ತೇರಿ ಹೋದ ಮುಂದೆ ನಾನು ನೀವು ದಿನ ಕೊಡೋರು.
ನುಕ್ಸಾನ್.
ಆ ಭಾಳ ನುಕ್ಸಾನ, ಹತ್ತು ಸಾವಿರ ನುಕ್ಸಾನ ಅಂದ್ರೆ. ಹ್ಞೂ, ಬೆಂಕಿ ಎದುರು ಹೋಗಿ ತಂದ.
ಓ ಹೋ ಹೋ ಹೋ.
ಐವ ಐವತ್ತು ಕೊಡ್ತಂದ್ರಿ ಇದನ್ನ.
ಅಯ್ಯೋ ಅದ್ರ ಸುದ್ದಿ.
ಮೂವತ್ತು ಕೊಟ್ಟಿರ್ಬೇಕು, ಹತ್ತು ಸಾವಿರ ಲಾಭ.
ಏಯ್ ಹಂಗಲ್ಲಲ್ಲ, ಜೋಡಿನ ತಂದಿರ.
ಹಾ
ಅದಕ್ಕೆ ಎರಡು ಕಡೆ ಮಟೇಲ್ ಇದ್ರು ನೋಡಿದ್ಲಿ ತಂದಿರ ಇವ್ರು.
ಹಾ.
ಅದು ನಲ್ವತ್ತಾರಕ್ಕೆ ಮಾತಾಡ್ತಲ್ಲ, ಮಟೇಲ್ ಇದ್ರು ಇದು ಹಿಂಗೆ ಉಳಿತ. ಗಾಡಿ ಬಾಡಿಗೆನ ಮೂರು ಸಾವಿರ ಕೊಟ್ಟೆ. ಏನು ಮಾಡೋದು ಬಾ ಅದನ್ನ. ಏ ತಮ್ಮ ಏನು ಗೋಮಿಲ್ ಬರ, ಏನಾರು ಗೋಮ್ ಮಾಡ್ರು ಹೊಳ್ಳಿ ಬರಲ್ಲ. ಎಲ್ಲಿ ಅದು ಫೋಟೋ ಅದ?
ಕಾಕ, ಇದು ಒಂಟು ಐತ್ರಿ ಇದ?
ಹಾಂ, ಒಂಟೈತ್ರಿ ನಾಲ್ಕಲ್ಲಿ.
ಎಷ್ಟಲ್ಲಿ ಐತ್ರಿ ಇದ? ನಾಲ್ಕಲ್ ರೀ. ಯಾವ್ರವ್ರು ನೋಡತ್ತಾರ ಈಗ?
ಇದನ್ನ ಮುಗುಳ್ಯಾದವ್ರು ನೋಡತ್ತಾರ
ಆ ಕಡೆ ನಡಿಲ್ಲ ನೀವು. ಹಾಂ ಹಾಂ.
ಸರ,
ವ್ಯವಹಾರ ನಡ್ದೈತೇನ್ರಿ?
ಕೇಳತ್ತಾರ, ಇನ್ನೂ ಮುಗ್ದಿಲ್ರಿ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
ಅದಕ್ಕೆ ಐವತ್ತೈದು
ಐವತ್ತೈದು ಸಾವಿರ ರೀ. ಹಾಂ ಹಾಂ. ಎಷ್ಟು ಬಂದ್ರೆ ವಿಚಾರ ಐತ್ರಿ?
ನಲ್ವತ್ತೈದು ಬಾರ್ ಕೊಡ್ಬೇಕು ಅನ್ನೋದೈತ್ರಿ.
ಹೌದೇನು ರೀ?
ಹ್ಞೂ ರೀ
ಹಾಂ, ಈಗ ನಡ್ದೈತ್ರಲ್ಲ ವ್ಯವಹಾರ, ಬರೋಬ್ಬರಿ. ಅವ್ರೇನು ಅಂದಾರು ಈಗ? ಅವ್ರೇನೋ ಒಂದು ಮಾತತ್ತು ಅಂದಾರು ಅಂದಾರ, ಅದು ನಿಮಗೇನು ಪಸಂದಿಲ್ಲ, ಬರೋಬ್ಬರಿ.
ಅಂದಾರ. ಹ್ಞೂ
ಬೆಳಕು ಮೋದ ನೀನು
ಹ್ಞೂ
ನಲ್ವತ್ತೈದರ ಎಡಬಲ ವ್ಯಾಪಾರ ಮಾಡ್ಕೋತ ನಿಂದ್ರಲ್ಲ ಕಾಕ?
ಹ್ಞೂ ರೀ.
ಹಾಂ ಹಾಂ, ಬರೋಬ್ಬರಿ. ಆ ಹಿಂದಿನ ನಿಮ್ಮೂರೇ ಅಲ್ಲಿ ಎಷ್ಟು ನಡ್ರಿ, ಎರಡು ನಿಮಿಷ.
ಇವ್ರಿ ಬರ್ರಿ.
ಹಾಂ ರೀ. ಆಚೆ ಕಡೆ ಹೋರ್ಲ ಕಾಕ.
ಏ ನೀನು ನಿಂದ್ರ ಏ ಎಲ್ಲಿ ಇವ್ರಿ ಅವ್ರು ಒಟ್ಟು ಹೋರ್ಗೆಲ್ಲ ಇವ ಅಂತಾರ.
ಹಾಗೆ ಆಗ್ಯಾವ್ರಿ? ಹಾಂ ಹಾಂ. ಏ ಇಲ್ಲ ಬರ್ರಿ.
ಹಾಂ
ನೀನಲ್ಲಿ ಕಣ್ಣಿ ಮಾಲಕ.
ಇವ ನಿಮ್ಮ ಓನಾರ್ಲ?
ಹ್ಞೂ ರೀ,
ಹಾಂ ಹಾಂ. ಇವೇನು ವ್ಯವಹಾರ ಆಗ್ಯಾವ್ರ ಅದಾವ್ರಿ ಏನ?
ಆಗಿದಾವ್ರಿ.
ಆಗ್ಯಾವ್ರಿ.
ಹ್ಞೂ ರೀ.
ಎಷ್ಟಕ್ಕೆ ತೊಗೊಂಡ್ರಿ?
ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರ ರೀ. ಯಾವ್ರವ್ರು ತೊಗೊಂಡ್ರಿ?
ಇವನ ಕಾರ್ಲ್ ಕಟ್ಟಿ ಕಾರ್ಲ್ ಕಟ್ಟಿ ಕಾರ್ಲ್ ಕಟ್ಟಿ.
ಯಾವ್ರಿ? ಕರ್ಲ್ ಕಟ್ಟೆ, ಅದು ಸವದತ್ತಿ ತಾಲೂಕು ರೀ?
ಹಾಂ ಹಾಂ,
ಹಾಂ ಹಾಂ, ಓಕೆ ರೀ. ಮುಂದಿನ ವಾರ ಸಿಗೋಣ್ರಿ ಕಾಕ, ಮುಂದಿನ ವಾರ ಭೇಟಿ ಆಗೋಣ್ರಿ.
ವಾ ಹ್ಞೂ ರೀ, ಭೇಟಿ ಆಗ್ರಿ ಬೇಕಾ.
ಹೇಳ್ರಿ ಸ್ನೇಹಿತರೆ, ಇಲ್ಲೊಂದು ಜೋಡು ಊರುಗಳು ಅದಾವ, ಇವ್ರದ್ದು ಏನು ಅನ್ನೋದನ್ನು ನೋಡೋಣ. ಯಾವ್ರಿ ಅಣ್ಣ?
ಮಳಗಲೇನು?
ಮಳಲಿ ರೀ?
ಹ್ಞೂ, ಮಳಗಲಿ ರೀ.
ಮಳಗ್ಲಿ ರೀ.
ಹ್ಞೂ ರೀ.
ಎಲ್ಲಿ ಬಂತನ ಅದ?
ಇಲ್ಲೇ ಎರ್ಜರಿಂದ ರೀ,
ಯರಗಟ್ಟಿ ತಾಲೂಕ ರೀ?
ಸವದತ್ತಿ ತಾಲೂಕು ರೀ.
ಸವದತ್ತಿ ತಾಲೂಕೇನು ರೀ?
ಹ್ಞೂ ರೀ.
ಹಾಂ ಹಾಂ. ಇವು ಹಲ್ಲ ಹಚ್ಚವ್ರೇನ?
ಹಾಂ, ನಾಲ್ಕಲ್ಲಿದಾವ್ರಿ ಎರಡು.
ಎರಡೂ ರೀ?
ಹ್ಞೂ, ಎರಡು ನಾಲ್ಕಲ್ಲಿದಾವ್ರಿ.
ಎರಡು ನಾಲ್ಕಲ್ಲಿ ಅದಾವ ರೀ? ಹಾಂ ಹಾಂ. ಮೊಟ್ಟೆ ಕೆಲಸ ಎಲ್ಲ ಮಾಡಿಸ್ಯಾರಣ್ಣ?
ಹಾಂ, ಎಲ್ಲ ಮಾಡಿದ್ರಿ. ಎಡಿ ಕುಂಟಿ ಹೊಡೆದ್ರು ರೀ, ಚಕ್ಕಡಿ ರಂಟಿ ಕುಂಟಿ ಎಲ್ಲ ಹಾಕೋರಿ.
ಹಾಂ ರೀ. ಹಾಂ ರೀ. ಸಮಾಧಾನ ಅದಾವ ರೀ?
ಹ್ಞೂ, ಸಮಾಧಾನ ಅದಾವ್ರಿ.
ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಇವಕ್ಕೆ ಹದಿನೇಳು ಲಾಕ್ ಹೇಳ್ತು ರೀ.
ಒಂದು ಲಕ್ಷ ಐವತ್ತು ಸಾವಿರ ರೀ.
ಹ್ಞೂ ರೀ.
ಎಲ್ಲಿ ತನಕ ವಿಚಾರ ಐತ್ರಿ?
ಅಲ್ಲೇ ಒಂದು ಇಪ್ಪತ್ತೈದು ರೀ, ಒಂದು ಇಪ್ಪತ್ತರ ತನಕ ಐತ್ರಿ.
ಒಂದು ಇಪ್ಪತ್ತರ ಎಡಬಲ ವ್ಯಾಪಾರ ಮಾಡ್ಕೋತೀರಿ, ಬರೋಬ್ಬರ.
ಹ್ಞೂ ರೀ.
ಸ್ನೇಹಿತರೆ, ಇವಕ್ಕಿವರು ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಕಿಮ್ಮತ್ತು ಹೇಳಿ ಒಂದು ಲಕ್ಷ ಇಪ್ಪತ್ತು ಸಾವಿರ ತನಕ ಬಂದ್ರೆ ವ್ಯಾಪಾರ ಮಾಡ್ಕೋತನಂತಾರೆ. ಸ್ವಲ್ಪ ತಿರುಗ್ರೇನ, ನಂಬರ್ ಅಷ್ಟು ಹೇಳ್ರಿ.
ಹಾಂ, nine three five three six two five three two six.
phone. ಹಾಂ ರೀ. ಹಾಂ ರೀ. ಹಾಂ ರೀ. Okay. ಮತ್ತೆ ಯಾವ್ದವ್ರಣ್ಣ ನಿಮ್ಮ?
ಯಾವ ಇಲ್ಲ ರೀ, ಒಂದೊಂದು ಒಂದು.
ರೈತ್ರಣ್ಣ.
ಹಾಂ ರೀ.
thank you ಅಣ್ಣ.
ಯಾವ್ರಿ ಅಣ್ಣ?
ಹ್ಞೂ ಕೌದಲಿಗೆ.
ಮೂಡಲ್ಗಿರಿ.
ಹಾಂ
ಹಾಂ ಹಾಂ, ಮೂಡಲಗಿ ಕಾಯಂ ಇರ್ತಾರಲ್ಲ ಅಣ್ಣ?
ಹಾಂ, ಕಾಯಮ್ಮ.
ಬರೋಬ್ಬರ. ಇವು ಹಲ್ಲ ಚವ್ರೇನ?
ನಾಲ್ಕಲ್ಲಿ ನಾಲ್ಕಲ್ಲಿ.
ಎರಡೂ ರೀ.
ಹಾಂ,
ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಣ್ಣ?
ಒಂದು ಮೂವತ್ತು ಮೂವತ್ತು ಸಾವಿರ.
ಒಂದು ಲಕ್ಷ ಮೂವತ್ತು ಸಾವಿರ. ಎಷ್ಟು ಬಂದ್ರೆ ವಿಚಾರ ಐತ್ರಿ?
ಒಂದ್ರ ಮ್ಯಾಗ ಬಂದ್ರೆ ಕೊಡ್ದು.
ಒಂದ್ರ ಮುಂದೆ ರೀ. ಆಯ್ತೈತೇನು ರೀ ಇದು?
ಎಲ್ಲಿ ಒಂದು ಯಾವ ಐದಿಲ್ಲ.
ದಾಟ್ಲ್ರಿ ಇದ್ರಿ? ಹೋ ಹೋ. ಸ್ನೇಹಿತರೆ, ಇವಕ್ಕೆ ಇವರು ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ರೇಟ್ ಹೇಳ್ತಾರೆ ಮತ್ತು ಒಂದು ಲಕ್ಷ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತನಂತಾರು. ನಂಬರ್ ಅಷ್ಟೇ ಹೇಳ್ರಲ್ಲ ಅಣ್ಣ.
ಒಂಬತ್ತು ಆರು ಮೂರು ಎರಡು ನಾಲ್ಕು ಎರಡು ಜೀರೋ ಒಂದು ಏಳು ಮೂರು.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಓಕೆ, thank you ಅಣ್ಣ.
ಏನೈತಿ ಎರಡೇ ಅಂದ್ರೆ ಏನು ಕೆಲಸ ಸುಳ್ಳ ಏನ ಮೇವು ತೊಳೆದಿಲ್ಲ ಅವನು. ಸುಮ್ಮ ಹಂಗೆ ಹೇಳ್ಕೊಂಡು ಈಗ ಏನು ಹೇರ್ಕೊಂಬಂದಿಲ್ಲ ನೋಡು ನಡಿಯಕ್ಕೆ ಬಂದಂಗೆ.
ಒಂಚೂರು ಅನ್ನಗಳು ಒಂದು ಭಾರಿ ಎತ್ತಿನ ಜೋಡಿ ತಂದರೆ ಏನನ್ನೋದನ್ನು ನೋಡೋಣ. ಅಣ್ಣ ಯಾವ್ರಿ?
ಏ ಸೌದತ್ತಿನ.
ಸೌದತ್ತಿ ರೀ.
ಹಾಂ.
ಸೌದತ್ತಿ ಏನಾರು ಅಲ್ಲಿ ಯಾವ್ದು ಹಳ್ಳಿ ಅಣ್ಣ?
ಏ ಸಮ ಖುದ್ದು ಸೌದತ್ತಿ.
ಖುದ್ದು ಸೌದತ್ತಿ ಅಣ್ಣ ರೀ.
ಹಾಂ,
ಹಾಂ ಹಾಂ, ಇವ ಬಾಯಾಗ ಹೆಂಗದವ್ರಿ ಅಣ್ಣ?
ಬಾಯ್ ಮಾಡ್ಯಾವಣ.
ಎರಡೂ ರೀ.
ಹಾಂ, ಎರಡು ಬಾಯ್ ಮಾಡ್ಯಾವ.
ಹಾಂ ಹಾಂ, ಸಮಾಧಾನ ಅದಾವ್ರಿ?
ಎರಡು ಸಮಾಧಾನ ಅದಾವ.
ಐದುಲ್ ರೀ.
ಏನು ಹಾಯಂಗಿಲ್ಲ ಒದೆಯಂಗಿಲ್ಲ, ಸಮಾಧಾನ ಅದಾವ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಣ್ಣ?
ಒಂದು ಅರವತ್ತೇನ.
ಒಂದು ಲಕ್ಷ ಅರವತ್ತು ಸಾವಿರ ರೀ.
ಹಾಂ
ಚಂದ ಅದಾವ್ರಿ.
ಹಾಂ.
ಇವಕ್ಕೆ ಇವರು ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿ ಕಿಮ್ಮತ್ತು ಹೇಳ್ತಾರೆ. ಎಲ್ಲಿ ತನಕ ವಿಚಾರ ಐತ್ರಿ ಅಣ್ಣ?
ಒಂದು ಮೂವತ್ತು ಬಂದ್ರೆ ಕೊಡ್ಬೇಕಂತ ವಿಚಾರ ಐತ್ರಿ.
ಒಂದು ಲಕ್ಷ ಮೂವತ್ತು ಸಾವಿರ ಎಡಬಲ ವ್ಯಾಪಾರ ಮಾಡ್ಕೋತಿರಲ್ಲ ಅಣ್ಣ?
ಹಾಂ.
ಸ್ವಲ್ಪ ಹೇಳ್ರಲ್ಲ ಅಣ್ಣ, ನಂಬರ್ ಅಷ್ಟೇ ಹೇಳ್ರಲ್ಲ.
ಅರವತ್ತ್ಮೂರು ಅರವತ್ತೆರಡು ಐವತ್ನಾಲ್ಕು ಇಪ್ಪತ್ತೈದು ಹದಿನೈದು.
ಹಾಂ ರೀ. ಹಾಂ ಹಾಂ, ನಿಮ್ಮ ಹೆಸರು ಅಣ್ಣ?
ಮಹೇಶ್ ಫಕ್ಕೀರಪ್ಪ ಗೊಬ್ರುಂಪಿ.
ಓಕೆ, thank you ಅಣ್ಣ. ಕಾಕ ಯಾವೂರು ರೀ?
ಹೊಸೂರು ರೀ.
ಹೊಸೂರು ರೀ.
ಹೊಸೂರು. ಹಾಂ, ಬೈಲಹೊಂಗಲ ಸೌಂದತ್ತಿ ತಾಲೂಕು ರೀ.
ಬೈಲಹೊಂಗಲ ತಾಲೂಕು ರೀ? ಹಾಂ ಹಾಂ, ಯಾವೂರು ರೀ?
ಹೊಸೂರು ಸೌಂದತ್ತಿ ತಾಲೂಕು ರೀ.
ಸೌದತ್ತಿ ತಾಲೂಕು ರೀ.
ಹಾಂ,
ಓ ಹೋ, ಏ ನಿಲ್ಲ. ಇವ ಬ್ಯಾಗ್ ಹೆಂಗದವ್ರಿ ಕಾಕ?
ಬಾಯ್ ಮಾಡಿದವ್ರಿ.
ಎರಡೂ ರೀ.
ಎರಡು ಬಾಯ್.
ಹಾಂ ಹಾಂ, ಸಮಾಧಾನ ಅದಾವ ರೀ?
ಸಮಾಧಾನ ರೀ.
ಎಲ್ಲ ಮೊಟ್ಟೆ ಕೆಲ್ಸಕ್ಕೆ ಜೋಡಿ ಅದಾವ ರೀ?
ಬೇಕಾ ಎಲ್ಲದಕ್ಕೂ ರೀ.
ಹಾಂ ಹಾಂ, ಏನು ಶರ್ತಿಗೆ ಹಾಕಿರೇನು?
ಇಲ್ಲ ಇಲ್ಲ, ಇಲ್ಲ ರೀ.
ಏನಿಲ್ಲ ರೀ, ಹೊಲ ಮನ್ಯಾಗ ರೀ.
ಹೊಲ ಮನ್ಯಾಗ ದುಡ್ಡು.
ಕಿಮ್ಮತ್ತು ಏನು ಹೇಳ್ತಾರೆ?
ಕಿಮ್ಮತ್ತ ತೊಂಬತ್ತಕ್ಕೆ ಮಾರಿದವ್ರಿ.
ಮಾರ್ಯಾವ್ರಿ ಈಗಾಗಲೇ ತೊಂಬತ್ತು ಸಾವಿರಕ್ಕೆ ರೀ.
ಮಾರಿದವ್ರಿ ತೊಂಬತ್ತು ಸಾವಿರ.
ಯಾವ್ರವ್ರು ತೊಗೊಂಡ್ರಿ ಕಾಕ?
ಇದು ಇವರೇ ವ್ಯಾಪಾರಗಾರ ತೊಗೊಂಡಾರ. ಹಾಂ, ರೈತರ.
ವ್ಯಾಪಾರಸ್ಥರು ತೊಗೊಂಡಾರ. ನೀವು ರೈತರ ರೀ? ಹಾಂ ಹಾಂ. ಸ್ನೇಹಿತರೆ, ಈ ಎತ್ತುಗಳು ಬಾಯ್ ಮಾಡ್ಯಾವ ಮತ್ತು ಇವನವ್ರು ಈಗಾಗಲೇ ಕೊಟ್ಟಾರು ತೊಂಬತ್ತು ಸಾವಿರಕ್ಕೆ ಜೋಡಿಗೆ. ಹೊಸೂರು ಎತ್ತುಗಳು. ನಂಬರ್ ಗೊತ್ತೈತ್ರಿ ಕಾಕ ನಿಮ್ದು?
ಯಾವ ಎತ್ತಿಂದ್ರಿ
ನಿಮ್ಮ ಮೊಬೈಲ್ ನಂಬರ್ ರೀ ಗೊತ್ತಿಲ್ಲ ರೀ?
ನಂಬರ್ ನಮಗೆ ಗೊತ್ತಿಲ್ಲ, ಇಲ್ಲ ಹೇಳ್.
ಹಾಂ, ಇರ್ಲಿ ಹೇಳ್ರಿ, ಇರಲಿ ರೀ. ಮಾರ್ಯಾವ ಅಂದಿರಲ್ಲ?
ಹಾಂ, ಮಾರ್ಯಾವ್ರಿ.
ಹಾಂ ಹಾಂ, ವ್ಯಾಪಾರಸ್ಥರು ತೊಗೊಂಡಾರ ರೀ.
ಹಾಂ, ವ್ಯಾಪಾರ.
ನಮಸ್ಕಾರ.
ಯಾವ್ರಿ ಅಣ್ಣ?
ಬೆಲ್ಲದ ಬಗ್ಗೆ ಬಿಡ್ರಿ.
ಬೆಲ್ಲದ ಬಗ್ಗೆ ಹೊಡೀರಿ. ಹಾಂ ಹಾಂ, ತಾಲೂಕು ಬೆಳಗಾವನಾರಲ್ಲ? ಅಲ್ಲ, ಇದು ಹುಕ್ಕೇರಿ ತಾಲೂಕು ಅಲ್ರಿ?
ಓಕೆ ರೀ.
ಹಾಂ ಹಾಂ, ರೈತ್ರನ ಏನು ವ್ಯಾಪಾರಸ್ಥರು?
ರೈತರು.
ರೈತ್ರನ ರೀ. ಎಷ್ಟು ಜೋಡ್ ತಂದ್ರಿ?
ಎರಡು ಜೋಡ್ರಿ.
ಎರಡು ಜೋಡ್ರಿ. ಇವು ಭಾರಿ ಅದಾವ್ರಲ್ಲ, ಬಾಯಾಗ ಹೆಂಗೆ ಅದಾವ್ರಿ ಎತ್ತುಗಳು?
ಆ ಕಡೆ ಅಲ್ದವ್ರು.
ಕಡೆಲ್ಲ ಅದಾವ್ರಿ ಎರಡೂ ರೀ?
ಎರಡು ರೀ.
ಹಾಂ ಹಾಂ, ಎಲ್ಲ ಕೆಲಸ ಮಾಡ್ಸ್ಯಾರಿ?
ಹಾಂ, ಎಲ್ಲ ಕೆಲಸ ಮಾಡಿ.
ಶರ್ತಿಗೆ ಅಥವಾ ಏನು ಹಾಕ್ಯಾರಿ?
ಇಲ್ಲ ರೀ, ಏನು ಶೇತಿ ಇಲ್ಲ ರೀ.
ಏನಿಲ್ಲ ರೀ. ಹೊಲ ಮನ್ಯಾಗ ರೀ.
ಹಾಂ, ಎರಡು ನಲ್ವತ್ತು ಹೇಳ್ತಾರೆ.
ಕಿಮ್ಮತ್ತು ಏನು ಹೇಳಿರಿ? ಎರಡು ಲಕ್ಷ ನಲ್ವತ್ತು ಸಾವಿರ ರೀ.
ಹ್ಞೂ,
ಒಳ್ಳೆಯದು ಸ್ನೇಹಿತರೆ, ಇವಕ್ಕಿವರು ಎರಡು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಕಿಮ್ಮತ್ತು ಹೇಳ್ತಾರೆ. ಒಂದು ಆರ್ಗೇನು ಮುಂದೆ ಅದಾವೇನು ರೀ ಕ ಅನ್ನಾರ?
ಏಳ್ಗೇನು ಎರಡು ಬಟ್ರಿ, ಏಳ್ಗೇನು ಎರಡು ಬಟ್ರಿ.
ಓ ರೀ, ಏಳ್ಗೇನು ಎರಡು ಬಟ್ಟೆ ಅದಾವೆ ರೀ. ಸಮಾಧಾನ ಅದಾವೆ ರೀ.
ಸಮಾಧಾನ ರೀ.
ಹಾಂ ಹಾಂ, ಮನ್ಯಾಗ ಅಕ್ಕಗಳೆಲ್ಲ ಹಿಡ್ತಾರ ಅವನ್ ರೀ?
ಹಾಂ, ಇಡ್ತಾರೆ, ಹುಡುಗರು ಸಹಿತ ಇಡ್ತಾರೆ.
ಹೌದೇನು ರೀ? ಹಾಂ ಹಾಂ, ಎಷ್ಟು ಬಂದ್ರೆ ವಿಚಾರ ಐತ್ರಿ?
ಆತ ಎರಡು ಬಂದ್ರೆ ಕುಡಿದ್ರು.
ಎರಡು ರೀ ಎಡ ಬಲ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ. ಒಳ್ಳೇದು. ನಂಬರ್ ಅಷ್ಟು ಹೇಳ್ರಲ್ಲ.
Seven double nine six eight nine five zero eight two eight two.
Seven double nine six eight nine five zero zero eight two. ಎರಡು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಹೇಳ್ತಾರೆ. ಮತ್ತು ಏಳ್ಗೇನು ಮ್ಯಾಲೆ ಒಂದು ಎರಡು ಬಟ್ಟೆ ಅದಾವತ್ತಿವ. ರೈತಕಿಗೆ ಬಹುಶಃ ಭಾರಿ ಎತ್ತುಗಳು ಆಗ್ತಾವೆ ಇವ. ಎರಡರ ಮುಂದೆ ಬಂದ್ರೆ ಅಥವಾ ಎರಡರ ಎಡ ಬಲ ಬಂದ್ರೆ ವ್ಯಾಪಾರ ಮಾಡ್ಕೋತನಂತಾರು. ಮತ್ತು ಹುಕ್ಕೇರಿ ತಾಲೂಕಿನ ಬೆಲ್ಲದ ಬಾಗೇವಾಡಿಯವರು. ಆ ಹೊರಗಳು ನಿಮ್ಮ ರೀ?
ಹ್ಞೂ,
ಅಲ್ಲೇ ಎಷ್ಟು ನಡೀರಿ. ಇವ ಹಲ್ಲಚ್ಚವ್ರನ ಇವ?
ಇನ್ನೂ ಅಲ್ಲ ಚಿಲ್ರಿ ನಾ ಇಲ್ಲ.
ಇಲ್ರಿ. ಎಷ್ಟು ತಿಂಗಳದು ಕರುಗಳು ಅದಾವ್ರಿ?
ಆತು, ಇವು ಒಂದು ವರ್ಷ ದೀಡ್ ವರ್ಷ ರೀ.
ಒಂದು ವರ್ಷ ದೀಡ್ ವರ್ಷದ್ದು ರೀ. ಚಲೋ ಮೇಷ ರೀ. ಇವಕ್ಕೆ ಕೊಳಗಟ್ಟಿರೇನು ರೀ?
ಹೊರಗಡೆ ಹುಡಿ ಐತ್ರಲ್ಲ, ಎಲ್ಲ ಹೊಡಿ.
ಹಾಂ ಹಾಂ, ಸಣ್ಣ ಪುಟ್ಟ ಕೆಲಸ ಎಲ್ಲ ರೀ. ಇವು ಕಿಮ್ಮತ್ತು ಏನು ಹೇಳ್ತೀರಿ?
ಕಿಮ್ಮತ್ತು ಒಂದು ಐದು ಹೇಳ್ತಾರೆ.
ಒಂದು ಲಕ್ಷ ಐದು ಸಾವಿರ ರೀ.
ಹ್ಞೂ, ಹಾಂ,
ಜೋಡಿ ಅದಾವ್ರಲ್ಲ? ಹಾಂ, ಸುಳಿ ಅಥವಾ ಎಲ್ಲ ಬರೋಬ್ಬರ ಅದಾವ್ರಿ.
ಅದಾವ್ರಿ.
ಕೊಡೋದ್ರಿ?
ಇದು ತೊಂಬತ್ತು ಎಂಬತ್ತೈದು ರೀ.
ಹಾಂ, ಒಂದು ಲಕ್ಷ ಐದು ಸಾವಿರ ಹೇಳಿ ತೊಂಬತ್ತು ಸಾವಿರ ಎಡಬಲ ವ್ಯಾಪಾರ ಮಾಡ್ಕೋತೀರಿ.
ಹಾಂ
ಬರೋಬ್ಬರ. Thanks ರೀ ಅಣ್ಣ, ಮುಂದಿನ ವರ್ಷ ರೀ.
ಸರಿ.
ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ರು ಅವ್ರು?
ಯಾದಗೋಡ್ರಿ, ಹುಕ್ಕೇರಿ ತಾಲೂಕು ಯಾದಗೋಡ್ರಿ.
ಹುಕ್ಕೇರಿ ತಾಲೂಕು ಯಾದಗೂಡ್ ರೀ.
ಯಾದಗೋಡ್ರಿ.
ವ್ಯಾಪಾರಸ್ಥರು ರೀ?
ಹಾಂ, ವ್ಯಾಪಾರ.
ಹಾಂ ಹಾಂ, ಎಷ್ಟು ಜೋಡ್ ತಂದ್ರಿ?
ಮೂರು ಜೋಡಿ ತಂದೀವಿ ರೀ.
ಮೂರು ಜೋಡಿ. ಏನು ವ್ಯಾಪಾರ ಆಗ್ಯಾರ?
ಇ ಇವತ್ತು ಯಾವ ವ್ಯಾಪಾರ ಆಗಿಲ್ಲ ರೀ.
ಇಲ್ಲಿ ತನ ಆಗಿಲ್ಲ ರೀ.
ಆಗಿಲ್ಲ ರೀ.
ಡಿಮ್ ಐತಲ್ಲ ರೀ ಸ್ವಲ್ಪ?
ಹಾಂ, ದಿಮ್ಮ ಐತ್ರಿ, ವ್ಯಾಪಾರ ದಿಮ್ಮ ಐತ್ರಿ.
ಸ್ವಲ್ಪ ಯಾಕೆ ಪೂರ ಆಮಲ್ ರೀ?
ಪೂರಾನೇ ದಿಮ್ಮ ಐತ್ರಿ.
ಹಾಂ ಹಾಂ ಹಾಂ, ಶ್ರಾವಣ ಮಾಸದ ಸಲುವಾಗಿ ಆಮಲ್ ರೀ.
ಹಾಂ, ಶ್ರಾವಣ ಮಾಸ ಸಂಬಂಧ ವ್ಯಾಪಾರ ಕಡಿಮೆ ಐತ್ರಿ.
ಹಾಂ ಹಾಂ, ಒಳ್ಳೇದು. ಇವು ಕರುಗಳು ಹಲ್ಲಚ್ಚವ್ರಿ ಇವು?
ಹಾಲು ಹೆಚ್ಚಿಲ್ಲ ರೀ ಅವು.
ಎಷ್ಟು ತಿಂಗಳ ಕರುಗಳು ಅದಾವ್ರಿ?
ನಲ್ವತ್ತೈದು ಹೇಳ್ತೇವೆ ರೀ.
ಎಷ್ಟು ತಿಂಗಳ ಕರುಗಳು ಅದಾವ್ರಿ?
ಇವು ಒಂದು ವರ್ಷದ ರೀ.
ಒಂದು ವರ್ಷದ್ದು ರೀ. ಕೊಳಗಟ್ಟೆ ರೀ ಇವನ?
ಹಾಂ, ಹೊಡ್ಯಾವ ರೀ.
ಹುಡಿಯರಿ.
ಹಾಂ
ಹಾಂ ಹಾಂ, ಕಿಮ್ಮತ್ತು ನಲ್ವತ್ತೈದು ಸಾವಿರ ಹೇಳ್ತೀರಿ.
ಹಾಂ ಹೇಳ್ ಜೋಡಿಗೆ ರೀ.
ಜೋಡಿಗೆ ರೀ? ಕೊಡೋದ್ರಿ?
ಕೊಡೋದು ರೀ ಮೂವತ್ತೈದು ಸಾವಿರ.
ಮೂವತ್ತೈದು ಸಾವಿರ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹ್ಞೂ.
ನಂಬರ್ ಅಷ್ಟು ಹೇಳ್ರಲ್ಲ ಸುಕ್ರ.
ನೈನ್ ಒನ್ ಸಿಕ್ಸ್ ಫೋರ್ ನೈನ್ ಫೋರ್ one two eight four.
ಹಾಂ ರೀ. ಹಾಂ ರೀ. ಹಾಂ ರೀ. One two eight four. Okay ರೀ. ಆಮೇಲೆ ಇವು ರೀ?
ಅವು ನಮೂನ ರೀ.
ಇವು ಹಲ್ಲಚ್ಚಾಕಿಲ್ಲ ರೀ ಅಣ್ಣ?
ಇನ್ನೂ ಹಲ್ಲು ಹಚ್ಚಿಲ್ಲ ರೀ ಅವು.
ಹಾಂ ಹಾಂ, ಒಂದು ಎರಡು ಎರಡೂವರೆ ವರ್ಷ ಕರ ರೀ?
ಹಾಂ, ಎರಡು ಎರಡು ವರ್ಷದ ಅದಾವ ರೀ.
ಎರಡು ವರ್ಷದ್ದು ರೀ.
ಹಾಂ.
ಹಾಂ ಹಾಂ, ಇವು ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೆ ಎಪ್ಪತ್ತೈದು ರೀ.
ಎಪ್ಪತ್ತೈದು ಸಾವಿರ ರೀ.
ಹ್ಞೂ.
ಕೊಡೋದು ರೀ?
ಕೊಡೋದು ಐವತ್ತೈದು ರೀ.
ಐವತ್ತೈದು ರೀ. ಎಡಬಲ ವ್ಯಾಪಾರ ಮಾಡ್ಕೋತೀರಿ, ಒಳ್ಳೇದು.
ಹಾಂ ಹಾಂ.
ಆಮೇಲೆ ಎತ್ಗಳು ನಿಮ್ಮ ಓನರ್ಲ?
ಹಾಂ, ಎದ್ಗಳು ನಮೂನ ರೀ.
ಇಲ್ಲ ಎಷ್ಟು ಬರಲ್ಲ?
ಒಂದು ಅರವತ್ತು ಹೇಳ್ತೇವೆ ರೀ ಇವಕ್ಕೆ.
ಒಂದು ಲಕ್ಷ ಅರವತ್ತು ಸಾವಿರ ರೀ.
ಹಾಂ ರೀ.
ಜೋಡಿ ಅದಾವೆ ರೀ?
ಜೋಡಿ ಅದಾವ ರೀ.
ಸಮಾಧಾನ ಅದಾವೆ ರೀ?
ಹಾಂ, ಸಮಾಧಾನ ಅದಾವ.
ಐದತ್ತು ಏನು ಅದಾವ?
ಇಲ್ಲ ರೀ, ಇಲ್ಲ ರೀ.
ಏನಿಲ್ಲ ರೀ. ಎಷ್ಟು ಬಂದ್ರೆ ವಿಚಾರ ಐತ್ರಿ?
ಒಂದು ಮೂವತ್ತು ಬಂದ್ರೆ ಕೊಡೋದೈತಿ.
ಒಂದು ಮೂವತ್ತು ರೀ.
ಹಾಂ ರೀ.
ಹಾಂ ಹಾಂ ಹಾಂ, ಸಮಾಧಾನ ಇದ್ದಂಗೆ ಅಂತವ್ರಿ.
ಹಾಂ, ಸಮಾಧಾನ.
ಹೌದಿಲ್ಲ ರೀ?
ಹಾಂ.
ಆ ಕಡೆ ಹಿಂದೆ ಹೋಗಾಕ ರಾಡಿ ಒಂದು ಐತ್ರಿ, ಮತ್ತು ನೀನು ಸಿಕ್ಕಾಪಟ್ಟೆ ಮಳೆ ಐತಿ. ಹಂಗೆ ಬರ್ರಿ. ಎಷ್ಟು ಸಾಹೇಬ್ರಿ ಇಲ್ಲಿ ಎಷ್ಟು ಇದು ಒಂಟೆ ಐತ್ರಲ್ಲ?
ಇದು ನಮ್ಮದು ಅಲ್ರಿ, ಅದು ಮತ್ತೊಬ್ರದ್ದು ಐತ್ರಿ.
ಹೌದ್ರಿ.
ಹಾಂ ರೀ.
ಹಾಂ, ರೇಟ್ ಗೊತ್ತಿರ್ಬೇಕ್ರಲ್ಲ?
ರೇಟ್ ಏನು ಹೇಳಿ ಕೇಳಿಲ್ಲ ರೀ ಅದನ್ನ.
ಹಾಂ ಹಾಂ ಹಾಂ, ಹೌದೇನು ರೀ? ಅವ್ರು ಎಲ್ಲಿ ಚಹಾ ಕುಡಿಯಾಕೆ ಹೋಗಿರ್ಬೋದು.
ಚಾ ಕುಡಿಯಕ್ಕೆ ಹೋಗ್ಯಾರ.
ಹೌದ್ರಿ. ಬ ಬರ್ಲಿ ಅಣ್ಣ, ಬರ್ರಿ.
ಅರವತ್ತೈದು ಹೇಳಿರಿ. ಬರ್ರಿ ಬರ್ರಿ, ಮುಂದೆ ಬರ್ಲಿ.
ಯಾವ್ರಣ್ಣ?
ನಮ್ಮದು ಬೆಳಗಾವಿ ಚಂದನ ಸರ್.
ಚಂದನ ಹೊಸೂರು ರೀ. ಅಲ್ಲಿ ಹೋಗ್ರಿ ಅಣ್ಣ ಅರ್ಥಲ್ಲಿ ಅಂದ್ರೆ ಮೈಕ್ ಐತ್ರ ಅಲ್ಲಿ, ಸ್ವಲ್ಪ ನೀವು ಮಾತಾಡಿದ್ದು ಕೇಳ್ತೈತ್ರಿ.
ಇಲ್ಲಿ ಮೈಕ್ ಐತಿಲ್ಲ, ಕೇಳ್ತೈತಿ, ಬರ್ರಿ ಇಲ್ಲಿ.
ಹಾಂ, ಚಂದನ ಹೊಸೂರು ರೀ.
ಹಾಂ ರೀ.
ಹಾಂ ಹಾಂ, ನಿನ್ನೆ ಮಳೆ ಭಾಳ ಆತೇನು ರೀ ಬೆಳಗಾವ್ಕೂ?
ಮಳೆ ಭಾಳ ಆಗೈತ್ರಿ ಅಲ್ಲಿ.
ಇಲ್ಲಿ ನಿನ್ನೆ ಒಂದು ಮೂರು ತಾಸು ಬೆಳೆದ್ರೆ ಎಲ್ಲ ಹಳ್ಳ ಕೊಳ್ಳ ಎಲ್ಲ ತುಂಬ್ಕೊಂಡು ಕೊಚ್ಚಿ ಅಲ್ಲಿ ಅರವಾವಿ ಸಮೀಪ ರೀ ಗುಡ್ಡದಾಗಿನ ನೀರು ಬಂದ ಹೈವೇನ ಬಂದ್ ಮಾಡಿತ್ತು ರೀ ಒಂದು ಅರ್ಧ
ಹಾಂ ಹಾಂ.
ಬಂದ್ ಮಾಡಿ.
ತಾಸು. ಇದು ಇದ್ರ ಜೋಡೆದ್ರಿ ಕೊಟ್ಟದ್ರಿ?
ಇದು ಜೋಡಿ ಕೊಟ್ಟವ್ರಿ. ಹಾಂ.
ಹಾಂ ಹಾಂ, ಅದನ್ನ ಎಷ್ಟು ಕೊಟ್ಟಿರಣ್ಣ?
ಅದನ್ನು ಐವತ್ತಾರು ಕೊಟ್ಟವ್ರಿ ಅವಾಗ.
ಐವತ್ತಾರು ಸಾವಿರ ರೀ. ಇದು ಹಲ್ಲ ಚೈತಿ ಅಂದ್ರಲ್ಲ?
ಈಗ ಹತ್ತು ಲಕ್ಷ ಐತ್ರಿ ಅದು ಎರಡಲ್ಲಿ.
ಹಾಂ ಹಾಂ ಹಾಂ, ಇದಕ್ಕೆ ಕಿಮ್ಮತ್ತು ಏನು ಹೇಳ್ತೀರಿ?
ಇದಕ್ಕೆ ಅರವತ್ತೈದು ಅದ ರೀ.
ಅರವತ್ತೈದು ಸಾವಿರ ರೀ. ಕೊಡೋದ್ರಿ?
ಐವತ್ತರ ಮ್ಯಾಲೆ ಬಂದ್ರೆ.
ಐವತ್ತರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ. ನಂಬರ್ ಅಷ್ಟು ಹೇಳ್ರಲ್ಲ ನಾನು.
ಡಬಲ್ ನೈನ್
ಹಾಂ ರೀ, double nine
nine six ಹಾಂ one six three six zero three double one
double nine ಅಲ್ರಿ, nine six one six three six zero three double one. Okay ರೀ. ಅಲ್ಲೇನೈತ್ರಿ ನೋಡುವಂಥ ಚಂದನ ಹೊಸರೊಳಗೆ ಕೋಟೆ ಆದ ಇದು
ಅಲ್ಲೇನ್ರಿ?
ಏನಿಲ್ಲ ರೀ. ಇವು ಗಡಗಳು ಬರ್ತಾವ್ರಲ್ಲ, ಅವು ಇವು ಅವು ಸಮೀಪ ಆಗೋದಿಲ್ಲ ನನ್ನ?
ಬಸವನಕೊಳ ಐತ್ರಿ ಅಲ್ಲಿ ಅಂದ್ರೆ.
ಹಾಂ ರೀ, ಬಡೆಕೊಳ್ಳ ಅಲ್ಲೇನೈತ್ರಿ ಬಡೆಕೊಳ್ಳದಾಗ?
ಮತ್ತು ಬಡಿಯೋಕೊಳ ಐತ್ರಿ ಅಲ್ಲಿ.
ಸ್ವಲ್ಪ ಇಲ್ಲೇ ಬರ್ರಿ ಅಣ್ಣ, ಮೈಕ್ ತಲೆ.
ಅದ್ರ ನಾಗೇಜಂದ ಮಠ ಐತ್ರಲ್ಲ ಅಲ್ಲಿ ಬಡಿಯೋಕೊಂತಲ್ರಿ.
ನಾಗಯ್ಯ ಅಜ್ಜನ ಮಠ ಐತೇನು ರೀ ನೋಡುವಂಥ ಜಾಗ ರೀ?
ಹಾಂ, ನೋಡುವಂಥ ಪ್ರಶ್ನೆ.
ಹಾಂ, ಜಾಗೃತ ಜಾಗ ಏನು ರೀ?
ಹಾಂ
ಭಕ್ತರು ಭಾಳ ರೀ. ಓ ರೀ.
ಹಾಂ
ಹಾಂ ಹಾಂ ಹಾಂ, ಹಂಗೆ ಬಿಡ್ರಿ ಬೆಳಗಾವ್ ಅಂದ್ರೆ ಹೌದಿಲ್ಲ ರೀ?
ಹಾಂ.
ಸಣ್ಣ ಹಂಗೆ ಮಳೆ, ಸುತ್ತುಕಟ್ಟು ಗುಡ್ಡ ಮರಗಳು. Thanks ಅಣ್ಣ, thank you ರೀ. ಯಾವ್ರಿ ಅಣ್ಣ?
ಬಸಾಪುರ ರೀ, ಹುಕ್ಕೇರಿ ತಾಲೂಕು.
ಬಸಾಪುರ ರೀ.
ಹಾಂ ರೀ.
ಎಷ್ಟು ಜೋಡ್ ತಂದ್ರಿ ಅಣ್ಣ?
ಯಾ ಒಂದೇ ಜೋಡ ರೀ.
ಒಂದೇ ಜೋಡ್ರಿ.
ಹಾಂ ರೀ.
ಹಾಂ ಹಾಂ ಹಾಂ, ಇವ ಬಾಯಾಗ ಹೆಂಗೆ ಅದಾವ್ರಣ್ಣ?
ಎರಡಿಲ್ಲಿ ಅದಾವೆ ರೀ.
ಎರಡಲ್ಲ ರೀ?
ಹಾಂ ರೀ.
ಎರಡೂ ರೀ.
ಹಾಂ, ಎರಡು ರೀ.
ಸಮಾಧಾನ ಅದಾವ್ರಿ?
ಸಮಾನ ಅದಾವೆ ರೀ.
ಹಾಂ, ಎಲ್ಲ ಮಟ್ಟೆ ಕೆಲಸ ಎಲ್ಲ ನಡೀತಾವ್ರಿ?
ಹಾಂ ಹಾಂ, ಎಲ್ಲ ಮಟ್ಟೆ ಕೆಲಸ ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಒಂದು ಹತ್ತು ರೀ.
ಒಂದು ಲಕ್ಷ ಹತ್ತು ಸಾವಿರ ರೀ.
ಹಾಂ ರೀ.
ಎಷ್ಟು ಬಂದ್ರೆ ವಿಚಾರ ಐತ್ರಣ್ಣ? ಆ ಸೈಡ್ ಹೋಗ್ರಿ.
ಇವು ತೊಂಬತ್ತು ರೀ.
ತೊಂಬತ್ತರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ?
ಹಾಂ ಹಾಂ, ವ್ಯಾಪಾರ ಮಾಡ್ತೀವಿ.
ಹಾಂ ಹಾಂ. ಇನ್ನು ತಡ್ಲಿ ಅದಾವಲ್ಲ ರೀ?
ಹಾಂ, ತಡ್ಲಿ ಅದಾವೆ ರೀ.
ನಾಲ್ಕಲ್ಲ ರೀ? ಒಂದು ನಾಲ್ಕಲ್ಲಿ ಒಂದು ಎರಡಲ್ಲಿ.
ಹಾಂ ಹಾಂ, ಎರಡಲ್ಲಿ.
ಹಾಂ ಹಾಂ. ಇದು ನಿಮ್ಮ ಸೈಡ್ ಇದ್ದಿದ್ದು ನಾಲ್ಕಲ್ಲಿ ಅಲ್ರಿ?
ಹಾಂ, ಆಚೆ ಕಡೆ ನಾಲ್ಕಲ್ಲಿ ರೀ, ಇದು ಎರಡಲ್ಲಿ ರೀ.
ಹಾಂ ಹಾಂ. ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
Double nine zero
double nine ಸ್ವಲ್ಪ ಹೊಳ್ರಿ ಈ ಕಡೆ. Double nine zero two four zero seven three.
zero two four zero seven three ಹಾಂ ರೀ.
ಆಯ್ತು ರೀ ಅಣ್ಣ.
ಆಯ್ತು.
ಹಾಂ, ನಿಮ್ಮ ಹೆಸರಣ್ಣ?
ಮಾರುತಿ ಬಸ್ಸಾಪುರ.
ಓಕೆ, thank you ಅಣ್ಣ. ಮತ್ತೆ ಯಾವ್ದಾವ ರೀ?
ಮತ್ತೆ ಯಾವಿಲ್ಲ ರೀ ಅಣ್ಣ.
ಹಾಂ ಕಾಕ, ಯಾವ್ರಿ?
ಎರ್ಜೇರಿ.
ಯಾವ್ರಿ?
ಎರ್ಜೇರಿ ಎರ್ಜೇರಿ.
ಯರ್ಜರ್ವಿ. ಇದೇ ತಾಲೂಕಲ್ಲ, ಯರಗಟ್ಟಿ ತಾಲೂಕ?
ಹಾಂ ಹಾಂ ಹಾಂ
ಹಾಂ ಹಾಂ. ಇದು ಒಂಟಿ ಐತ್ರಿ ಇದಾ?
ಹಾಂ.
ಇದ್ರ ಜೋಡಿ ಐತ್ರಿ?
ಜೋಡೆತ್ತು ಮಾರ್ದು.
ಮಾರೇ ರೀ. ಯಾವ ಪೇಟ್ಯಾಗ ರೀ?
ಇಲ್ಲೇ.
ಇಲ್ಲೇ ರೀ. ಇವತ್ತ ರೀ?
ಹಾಂ.
ಇವತ್ತನ?
ಈಗ.
ಹಾಂ ಹಾಂ. ಅದನ್ನೇ ಎಷ್ಟು ಕೊಟ್ರಿ?
ಹಾಂ ರೀ.
ಎಷ್ಟು ಕೊಟ್ರಿ ಅದನ್ನ?
ಅದನ್ನ ಹದಿನಾಲ್ಕಕ್ಕೆ.
ಹದಿನಾಲ್ಕು ಸಾವಿರ ರೀ. ಹಾಂ ಹಾಂ. ಇದು ಹಲ್ಲು ಹಚ್ಚೈತೇನು ರೀ?
ಅಲ್ಲೇ ಅಡೇಲಿ ಐತ್ರಿ.
ಸ್ವಲ್ಪ ಮುಂದೆ ಬರ್ರಿ, ಇನ್ನಷ್ಟು ಮುಂದೆ ಬರ್ರಿ ನೀವು. ಹಲ್ಲು ಹಚ್ಚೈತ್ರಿ?
ಹ್ಞೂ.
ಎಷ್ಟಲ್ಲಿ ಐತ್ರಿ? ಎರಡಲ್ಲಿ. ಕಿಮ್ಮತ್ತೇನು ಹೇಳ್ತೀರಿ?
ಕಿಮ್ಮತ್ತು ರೀ ಇಪ್ಪತ್ತು
ಇಪ್ಪತ್ತು ಇಪ್ಪತ್ತು ಸಾವಿರ ರೀ.
ಇಪ್ಪತ್ತು ಸಾವಿರ. ಹ್ಞೂ.
ಎಷ್ಟು ಬಂದ್ರೆ ಕೊಡೋರಿ?
ರೇಟ್ ಬಂದ್ರೆ ಕೊಡ್ತೀವಿ ರೀ ನಾವು ಇದನ್ನು ಲೆಕ್ಕ.
ಒಟ್ಟು ಯಾರಕ್ಕೆ ನಿಂತ ಮೇಲೆ ಅಟ್ಟು ಎರಡು ದುಡ್ಡು ಹೆಚ್ಚಾಗಲಿ ಕಡಿಮೆ ಆಗಲಿ.
ಹ್ಞೂ.
ನಂಬರ್ ಅಷ್ಟು ಹೇಳ್ರಲ್ಲ.
ನಂಬರ್ ನಮ್ಮ ಫೋನ್ ಇಟ್ಕೋದಿಲ್ಲ ರೀ.
ಫೋನ್ ಇಲ್ಲ ರೀ?
ಹ್ಞೂ ರೀ.
ಪುಟ್ಯ ನಿಮ್ಮವ್ರಿ ಅಲ್ರಿ? ಹಾಂ ಹಾಂ. Okay, thank you.
Kerur ರೀ.
Kerur ರೀ.
ಹಾಂ ರೀ.
ಎಷ್ಟು ಜೋಡ್ ತಂದ್ರಿ?
ಎರಡು ಜೋಡಿ ತಂದೀವಿ ರೀ.
ಎರಡು ಜೋಡ್ರಿ.
ಹಾಂ ರೀ.
ಹಾಂ ಹಾಂ. ಈ ವಾರ ಅಷ್ಟು ಕಡಿಮೆ ತಂದ್ರೇನು ಸೌಕರ?
ಹಾಂ ರೀ.
ಕಡಿಮೆ ತಂದ್ರೇನು ಈ ವಾರ?
ಏ ಎರಡು ತಂದಿದ್ದೀರಿ ನಾವು.
ಹಾಂ ಹಾಂ. ಇವು ಹಲ್ಲು ಹಚ್ಚವೇನು ರೀ?
ನಾಲ್ಕಲ್ಲಿ ಅದಾವೆ ರೀ.
ಎರಡೂ ರೀ?
ನಾಲ್ಕಲ್ಲಿ ಅದಾವೆ ರೀ.
ಎರಡು ನಾಲ್ಕಲ್ಲಿ ಅದಾವೆ ರೀ?
ಹಾಂ ರೀ, ಎರಡು ನಾಲ್ಕಲ್ಲಿ ಅದಾವೆ ರೀ.
ಹಾಂ ಹಾಂ. ಸಮಾಧಾನ ಅದಾವೆ ರೀ?
ಏ ಸಮಾಧಾನ ಅದಾವೆ ರೀ.
ಕಿಮ್ಮತ್ತು ಏನು ಹೇಳ್ತೀರಿ?
ಈಗ ಒಂದು ಇಪ್ಪತ್ತು ರೀ.
ಒಂದು ಲಕ್ಷ ಇಪ್ಪತ್ತು ಸಾವಿರ ರೀ ಜೋಡಿಗೆ ರೀ.
ಇಪ್ಪತ್ತು ಸಾವಿರ ಜೋಡಿ ರೀ.
ಕೊಡೋದ್ರಿ?
ಕೊಡೋದು ಒಂದು ಐದು ಬಂದು ಕೊಡ್ಬೇಕು ಮಾಡಿರಿ.
ಒಂದು ಲಕ್ಷ ಐದು ಸಾವಿರ ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ?
ಐದು ಸಾವಿರ. ಹೌದು ರೀ.
ಹಾಂ ಹಾಂ. ಚಂದ ಅದಾವ್ರಿ. ನಂಬರ್ ಅಷ್ಟೇ ಹೇಳ್ರಲ್ಲ ಸೌಕರ್.
Eight zero seven double three nine zero nine eight two nine eight two two ಹಾಂ ರೀ.
ಹಾಂ ರೀ. ಹಾಂ ರೀ. Nine zero nine eight two. Okay, thank you ಅಣ್ಣ. ಅಕ್ಕ ಯಾವ್ರಿ?
ಮಾತಾಡ್ರಿ.
ಕೆರೂರು.
ಕೆರೂರು ರೀ. ಮರಾಠಿ ಬರುತ್ತೆ ರೀ?
ಏ ಕನ್ನಡ ಮಾತಾಡ್ರಿಪ್ಪ.
ಏ ಇಲ್ಲ, ಎಲ್ಲ ಮಾತಾಡ್ತೇನೆ ರೀ.
ಹೌದ್ರಿ?
ಎಲ್ಲ ಹಿಂದಿ.
ಹಾಂ, ಹೌದ್ರಿ. ಹಾಂ ಹಾಂ ಹಾಂ. ಕೀರ್ತಿ ಚಿ ಇದು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಬಿಡ್ರಿ.
ಇನ್ನೊಮ್ಮೆ ರೀ.
ಓ ರೀ.
ಏ ಮತ್ತು ನೀವು ನನಗಿದ್ರೆ ಎತ್ತರನೇ ಇಲ್ಲ ಅಲ್ರಿ?
ಹೌದ್ರಿ. ಅದಕ್ಕೆ ಮತ್ತು ನಮಗೆ ನಾವು ಬೆನ್ ತಟ್ಕೊಳ್ಳೋದ್ರಲ್ಲ, ಎತ್ತರ ಮಂದಿ ಅಂತೀವಿ ಬೆನ್ ತಟ್ಟೋದಿಲ್ರಿ.
ಅದಕ್ಕೆ ಹೇಳಿದ್ರಿ ನಾನು. ನೀವು ಎತ್ತರ ಬೆನ್ ಕಟ್ಟಿದ್ರು ನೋಡ್ರಿ ಅವ್ರು.
ಯಾವ್ರಿ?
ಕೆರೂರು ರೀ.
ಕೆರೂರು ರೀ.
ಹಾಂ, ಇವ ಒಂದು ಜೊತೆ ರೀ.
ಎಷ್ಟು ಜೊತೆ ತಂದ್ರಿ? ಏ ಒಂದೇ ಜೋಡಿ ರೀ? ಹೌದೇನು ರೀ? ವಾರ ಭಾಳ ತರ್ತಿದ್ರಿ ಆಮೇಲೆ?
ಇಲ್ಲ ರೀ,
ಒಂದೇ ಜೋಡಿ ರೀ, ಒಂದು ಜೋಡಿ ಎರಡು ಜೋಡಿ. ಹೆಂಗದಾವ್ರಿ ಬ್ಯಾಗ?
ಆ ಕಡೆ ಇಲ್ಲ ರೀ.
ಕಡೆಯಲ್ರಿ. ಕಿಮ್ಮತ್ತು ಏನು ಹೇಳ್ತೀರಿ?
ಒಂದು ನಲ್ವತ್ತು ರೀ.
ಸಮಾಧಾನ ಅದಾವ್ರಿ?
ಹ್ಞೂ ರೀ.
ಸಣ್ಣ ಹುಡುಗರೆಲ್ಲ ಹಿಡಿತೇವ್ರಿ?
ಹ್ಞೂ ರೀ. ಹೆಣ್ಮಕ್ ಹೆಣ್ಮಕ್ಳು ಹಿಡಿತಾರೆ ರೀ.
ಹೆಣ್ಮಕ್ಳು ರೀ? ಹೌದ್ರಿ.
ಹ್ಞೂ ರೀ.
ಕೊಡೋದ್ರಿ?
ಕೇಳಿರಿ. ಹಲೋ, ಬ ಹಾಂ ಹೇಳ.
ಎಷ್ಟು ಬಂದ್ರೆ ಕೊಡೋರಿ?
ಒಂದು ಇಪ್ಪತ್ತು ರೀ.
ಒಂದು ಇಪ್ಪತ್ತು ರೀ.
ಹ್ಞೂ ರೀ.
ಹಾಂ,
ಹ್ಞೂ
ರೇಟ್ ಹೆಂಗೈತ್ರಿ ಇವತ್ತು ಪೇಟ್ಯಾಗ?
ಹ್ಞೂ ರೀ.
ಪೇಟ್ಯಾಗ ರೇಟ್ ಹೆಂಗೈತ್ರಿ?
ಪ್ಯಾಟ್ಯಾಗ ಮಲ ಮಾಲ್ ಇದ್ದಂಗೆ ಐತೆ ನೋಡಿ ಸರ.
ಹೌದೇನು ರೀ?
ಹ್ಞೂ ರೀ.
ಬದುಕು ಹೆಂಗೈತೆ ಹಂಗ್ರಿ?
ಹ್ಞೂ ರೀ.
ಹಾಂ ಹಾಂ. ಇವಕ್ಕೆ ಒಂದು ಇಪ್ಪತ್ತು ರೀ. ಎಡಬಲ ವ್ಯಾಪಾರ ಮಾಡ್ಕೋತ ನಿಂದ್ರಲ್ಲ, ನಂಬರ್ ಅಷ್ಟು ಹೇಳ್ರಲ್ಲ.
ಹೌದು ರೀ. ತೊಂಬತ್ತೈದು ರೀ.
ಹಾಂ ರೀ.
ತೊಂಬತ್ತೊಂದು ರೀ.
ಹಾಂ ರೀ.
ಅರವತ್ತೇಳು ಅರವತ್ತೊಂದು ರೀ.
ಹಾಂ ರೀ. ಹಾಂ ರೀ.
ಎಪ್ಪತ್ತೈದು ರೀ.
ಹಾಂ ರೀ. ಆಯ್ತು ರೀ.
ಹ್ಞೂ
ಕೆರೂರು ಇದಕ್ಕಿಂತ ದೊಡ್ಡ ಸಂತೆ ಏನು ರೀ?
ಹ್ಞೂ ರೀ.
ಇದಕ್ಕಿಂತನೂ ರೀ ಬಾದ ಬಾಗಲಕೋಟೆ ತಾಲೂಕು ಅಲ್ಲ ರೀ, ಬಾದಾಮಿ ತಾಲೂಕು.
ಹ್ಞೂ
ಬಾದಾಮಿ ತಾಲೂಕು, ಬಾಗಲಕೋಟೆ ಜಿಲ್ಲಾ ರೀ.
ಹಾಂ ಹಾಂ, ಅಲ್ಲಿ ದೊಡ್ಡ ಪ್ರಮಾಣ ಎತ್ತುಗಳು ಕೊಡ್ತಾವೆ ರೀ. ಯಾವಾರ ರೀ ಅದು?
ಮಂಗಳವಾರ ರೀ.
ಮಂಗಳವಾರ ರೀ. ಮುಂಜಾನೆ ಎಷ್ಟಕ್ಕೆ ಶುರು ಆಗತ್ತೆ ರೀ?
ಎಂಟಕ್ಕೆ ಒಂಬತ್ತಕ್ಕೆ ರೀ.
ಒಂಬತ್ತಕ್ಕೆ ರೀ. ಸಾಯಂಕಾಲ ಎಷ್ಟಕ್ಕೆ ಹೊಡಿತೈತೆ ರೀ?
ಐದು ಗಂಟೆಗೆ ರೀ.
ಐದು ಗಂಟೆಗೆ ರೀ. ಫುಲ್ ಭರ್ಜರಿ ಇರ್ತೈತೆ ರೀ.
ಹಾಂ, ಎಲ್ಲ ಇರ್ತಾವೆ ರೀ,
ಅಲ್ಲಿ ಎಮ್ಮೆ ಆಕಳ ಎಲ್ಲ ಬಂದಿರ್ತಾವೆ ರೀ. ಹಾಂ ಹಾಂ. ಏನು ದೊಡ್ಡ ಮಾಪಿನ ಎತ್ತುಗಳು ಅಷ್ಟೇ ಬರ್ತಾವೆ ರೀ?
ಬರ್ತಾರೆ ರೀ.
ಎಲ್ಲ ಇರ್ತಾವೆ. ಓಕೆ ರೀ, ಭೇಟಿಯಾಗುಣ್ರಿ ಮುಂದಿನ ವಾರಕ್ಕೆ.
ಹಾಂ ರೀ.